ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಸಿಂಪಲಾಗಿ ಅರ್ಧ ಗಂಟೆ ಒಳಗಡೆ ಬಿಸಿ ಬಿಸಿಯಾದಂಥ ರುಚಿಯಾದಂಥ ಮಜ್ಜಿಗೆ ಇಡ್ಲಿ ಮಾಡ್ಕೊಳ್ಳೋಣ. ಎಷ್ಟು ಸಿಂಪಲ್ ಗೊತ್ತಾ, ಮನೇಲೇ ಇರುತ್ತೆ ಯಾವಾಗಲೂ ಎಲ್ಲ ಇಂಗ್ರೀಡಿಯೆಂಟ್ಸು, ಅದನ್ನು ಹಾಕಿ ಮಾಡೋಂಥದ್ದು ನನ್ನ ಅಡುಗೆಗಳಲ್ಲಿ ವಿಶೇಷತೆ ಅಂತ ಹೇಳ್ಬಹುದು. ನಾನಿಲ್ಲಿ ಮಜ್ಜಿಗೆ, ಹಿಂಗು, ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ, ಜೀರಿಗೆ, ಹಸಿಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ತೆಂಗಿನಕಾಯಿ ತುರಿ, ಒಂದೇ ಒಂದು ಕಪ್ಪಷ್ಟು ಬಾಂಬೆ ರವೆ ತೊಗೊಂಡಿದ್ದೀನಿ, ಉಪ್ಪಿಟ್ಟಿನ ರವೆ, ಕ್ಯಾರೆಟ್ ತುರಿ ಒಂದು 2 ಸ್ಪೂನಷ್ಟು ಉಪ್ಪು, ಗೋಡಂಬಿ ತೊಗೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಸಕ್ಕರೆ, ಸಬ್ಬಸಿಗೆ ಸೊಪ್ಪು, ಶುಂಠಿ ತುರಿ ತೊಗೊಂಡಿದ್ದೀನಿ. ನೀವು ಸಬ್ಬಸಿಗೆ ಸೊಪ್ಪು ಇದ್ದರೆ ಹಾಕಿ ತುಂಬಾ ಚೆನ್ನಾಗಿರುತ್ತೆ ಫ್ಲೇವರು. ಹಾಗೆ ಸ್ವಲ್ಪ ತುಪ್ಪ ಮತ್ತು ಸ್ವಲ್ಪ ಎಣ್ಣೆ ಕೂಡ ಬೇಕಾಗುತ್ತೆ. ಮೊದಲಿಗೆ ಒಂದು ಪಾತ್ರೆಯಲ್ಲಿ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಕಡಲೆಬೇಳೆ, ಉದ್ದಿನಬೇಳೆ ನೀವು ಎಷ್ಟು ಕ್ವಾಂಟಿಟಿಗೆ ನೋಡಿ ಮಾಡ್ತೀರಾ ನೋಡಿಕೊಂಡು ಬೇಳೆಗಳನ್ನ ಹೆಚ್ಚಿಸ್ಕೊಳ್ಳಿ. ನಾನಿಲ್ಲಿ ಒಂದು ಇಬ್ರಿಗಾಗಷ್ಟೇ ಮಾಡ್ತಾಯಿರೋದು, ಹಾಗಾಗಿ ಒಂದು ಕಪ್ಪು ರವೆಲಷ್ಟೇ ಮಾಡ್ತಾರಿಂದ ಕ್ವಾಂಟಿಟಿ ಕೂಡ ಜಾಸ್ತಿ ಹಾಗೆ ಆಗುತ್ತೆ ಮಜ್ಜಿಗೆ ಎಲ್ಲ ಹಾಕೋದ್ರಿಂದ. ಹಾಗಾಗಿ ನೀವು ಅಳತೆ ನೋಡಿಕೊಂಡೇ ಮಾಡ್ಕೊಳ್ಳಿ. ಇಲ್ಲಿ ನನಗೆ ಒಂದು 13 ಇಡ್ಲಿ ಆಗಿದೆ, ಸಾಕಾಗುತ್ತೆ 13ರಿಂದ 12 ಇಡ್ಲಿ ಇಬ್ರಿಗೆ. ನಾನು ಸ್ವಲ್ಪ ಎಣ್ಣೆ ಬಿಸಿ ಆದ ನಂತರ ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ, ಜೀರಿಗೆ, ಹಿಂಗು, ಹಸಿಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಎಲ್ಲನೂ ಹಾಕ್ಕೊಂಡು ಲೋ ಫ್ಲೇಮ್ನಲ್ಲಿ ಫ್ರೈ ಮಾಡ್ಕೊಂಡಿದ್ದೀನಿ. ಅವೆಲ್ಲ ಬೇಳೆಗಳೆಲ್ಲ ಕ್ರಿಸ್ಪಿಯಾಗಿ ಸ್ವಲ್ಪ ಬಣ್ಣ ಬದಲಾದ ನಂತರ ರವೆ ಹಾಕ್ಕೊಳ್ಳೋಣ. ರವೆನ ತುಂಬ ಹುರಿಯೋದು ಬೇಡ, ಜಸ್ಟ್ ಬೆಚ್ಚಗಾದರೆ ಸಾಕದು. ತುಂಬ ಚೆನ್ನಾಗಿ ಇಡ್ಲಿ ಚೆನ್ನಾಗಿ ಮಿಕ್ಸ್ ಫ್ರೈ, ಇದು ಗೂಡು ಗೂಡು ಥರ ಚೆನ್ನಾಗಿ ಬರುತ್ತೆ. ತುಂಬ ಹುರಿಯೋದು ಬೇಡ, ಉಪ್ಪಿಟ್ಟಿಗೆಲ್ಲ ಹುರಿತೀರಲ್ಲ ಆ ಥರ ಏನೂ ಫ್ರೈ ಮಾಡೋದು ಬೇಡ, ಜಸ್ಟು ಸ್ವಲ್ಪ ಬೆಚ್ಚಗಾದರೆ ಸಾಕು. ಲೋ ಫ್ಲೇಮ್ನಲ್ಲೇ ಒಂದೆರಡು ನಿಮಿಷ ಹುರ್ಕೊಳ್ಳಿ, ಸಾಕಾಗುತ್ತೆ. ಎಣ್ಣೆ ಜೊತೆ ಮಿಕ್ಸ್ ಆಗುತ್ತೆ, ಪಾತ್ರೆ ಕೂಡ ಬಿಸಿ ಇರುತ್ತೆ. ಈಗ ಇದೇ ಪಾತ್ರೆಲಿ ಬಿಟ್ಟರೆ ರವೆ ಕಲರ್ ಚೇಂಜ್ ಆಗೋದು ಚಾನ್ಸ್ ಇರುತ್ತೆ, ಹಾಗಾಗಿ ಬೇರೆ ಪ್ಲೇಟಿಗೆ ಹಾಕ್ಕೊಳ್ತಾ ಇದ್ದೀನಿ. ಅದು ತಣ್ಣಗಾದ ನಂತರ ಮತ್ತೆ ಅದೇ ಪಾತ್ರೆಗೆ, ಅಷ್ಟರಲ್ಲಿ ಪಾತ್ರೆ ಕೂಡ ತಣ್ಣಗಾಗಿರುತ್ತೆ, ಅದೇ ಪಾತ್ರೆಗೆ ಹಾಕ್ಕೊಂಡು ಈಗ ಮಿಕ್ಸ್ ಮಾಡ್ಕೊಳ್ಳೋಣ ಇಡ್ಲಿಗೆ. ಸ್ವಲ್ಪ ತೆಂಗಿನಕಾಯಿ ತುರಿ, ಕ್ಯಾರೆಟು, ಇದೇ ಕ್ಯಾರೆಟ್ನ ಇವಾಗಲೇ ಹಾಕ್ಬಿಟ್ರೆ ಇನ್ನು 10 ನಿಮಿಷ ಇದ್ದೀನಿ ಬೇಕಲ್ಲ, ಅಷ್ಟರಲ್ಲಿ ಕಲರ್ ಚೇಂಜ್ ಆಗುತ್ತೆ ಅಂತ ಕ್ಯಾರೆಟ್ನ ರಸ ಎಲ್ಲ ಹಿಂಡು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಸಕ್ಕರೆ, ಶುಂಠಿ ತುರಿ, ಸಕ್ಕರೆ ಒಂದು ಅರ್ಧ ಸ್ಪೂನಷ್ಟು ಹಾಕಿ ಹುಳಿ ಬ್ಯಾಲೆನ್ಸ್ ಆಗುತ್ತೆ. ಹಾಗೆ ಕೊತ್ತಂಬರಿ ಸೊಪ್ಪು, ಸಬ್ಬಸಿಗೆ ಸೊಪ್ಪು, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ನೋಡ್ಕೊಳ್ಳಿ ಉಪ್ಪು ಎಷ್ಟು ಬೇಕಾಗುತ್ತೆ ನೋಡ್ಕೊಂಡು ನೀವು ಹಾಕ್ಕೊಳ್ಬಹುದು. ಕಲಸಿದ ನಂತರ ಕೂಡ ನೀವು ಉಪ್ಪನ್ನ ಮಿಕ್ಸ್ ಮಾಡ್ಕೊಳ್ಬಹುದು. ನಾನಿಲ್ಲಿ ಇದೇ ಕಪ್ಪಲ್ಲಿ ರವೆ ತೊಗೊಂಡಿರೋಂಥದ್ದು, ಮೀಡಿಯಮ್ ರವೆ ಅಥವಾ ಬಾಂಬೆ ರವೆ, ಉಪ್ಪಿಟ್ಟಿನ ರವೆ, ಯಾವುದು ಎಲ್ಲನೂ ಒಂದೇ. ನಾನಿಲ್ಲಿ ಗಟ್ಟಿ ಮಜ್ಜಿಗೆ ಇದೆ, ಬೆಣ್ಣೆ ತೆಗೆದಿರೋಂಥ ಮಜ್ಜಿಗೆ ಇದು, ಹುಳಿನೂ ಇದೆ. ಹಾಗಾಗಿ 1 3/4 ಕಪ್ಪಷ್ಟು ಮಜ್ಜಿಗೆ ಹಾಕ್ಕೊಂಡು 1/4 ಕಪ್ಪಷ್ಟು ನೀರನ್ನ ಮಿಕ್ಸ್ ಮಾಡ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಎಲ್ಲ ಕಲಸಿ ಒಂದು 10 ನಿಮಿಷ ಇದನ್ನು ನೆನೆದಿಕ್ಬಿಡಬೇಕಾಗತ್ತೆ. 10 ನಿಮಿಷ ನೆನೆಯೋಷ್ಟರಲ್ಲಿ ನಾವು ಚಟ್ನಿ, ಸಾಗು, ಸಾಂಬಾರು ಏನಾದ್ರು ಬೇಕಾದ್ರೆ ಮಾಡ್ಕೊಳ್ಬಹುದು. ನಾನಿಲ್ಲಿ ಶೇಂಗಾ ಚಟ್ನಿ ಮಾಡ್ಕೊಳ್ತಿದ್ದೀನಿ. ಮೊದಲಿಗೆ ಹುರಿದಿರೋಂಥ ಶೇಂಗಾ, 1 ಕಪ್ಪಷ್ಟು ಶುಂಠಿ, ಬೆಳ್ಳುಳ್ಳಿ, ಸ್ವಲ್ಪ ಉಪ್ಪು, ಸ್ವಲ್ಪ ತೆಂಗಿನಕಾಯಿ ತುರಿ, ಎರಡೇ ಎರಡು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ನಾನು ಆವಾಗಲೇ ಹೇಳ್ದಂಗೆ ಒಂದು ಇಬ್ರಿಗಷ್ಟೇ ಮಾಡ್ತಾರಿಂದ ಕ್ವಾಂಟಿಟಿ ಕಡಿಮೆನೇ ಇದೆ. ನೀವು ಒಬ್ರಿಗೆ ಮಾಡ್ತೀರಾ ಇಬ್ರಿಗೆ ಮಾಡ್ತೀರಾ ನೋಡಿಕೊಂಡು ನಿಮ್ಮ ಮನೆ ಕ್ವಾಂಟಿಟಿಗೆ ನೀವು ಮಾಡ್ಕೊಳ್ಳಿ. ಈಗ ಇದನ್ನೆಲ್ಲನೂ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಳ್ಳೋಣ. ಈಗ ಮೊದಲು ಸ್ವಲ್ಪ ಕಡಲೆಕಾಯಿ ಬೀಜ ಎಲ್ಲ ಬೇಗ ನುಣ್ಣಗಾಗಲ್ಲ ಅಂತೇಳಿ ಸ್ವಲ್ಪ ತರಿ ತರಿ ಹಂಗೆ ಪೇಸ್ಟ್ ಮಾಡಿಕೊಂಡು ನಂತರ ನೀರು ಹಾಕ್ಕೊಂಡು ರುಬ್ತಿದ್ದೀನಿ. ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು ಇದ್ದರೆ ಆ್ಯಡ್ ಮಾಡ್ಕೊಳ್ಳಿ. ಆ ಮೂರು ಖಾಲಿಯಾಗಿದೆ, ಹಾಗಾಗಿ ಮೂರೂ ಹಾಕ್ತಾಯಿಲ್ಲ.
ಈಗ ಮಜ್ಜಿಗೆ ನೋಡಿ, ಮಜ್ಜಿಗೆ ಮಿಕ್ಸ್ ಮಾಡಿದ್ವಲ್ಲ, ಜಸ್ಟ್ ಒಂದು 8 ನಿಮಿಷ ಆಗಿದೆ ಅಷ್ಟೇ. ಎಷ್ಟು ಚೆನ್ನಾಗಿ ಪರ್ಫೆಕ್ಟಾಗಿದೆ. ಇದು ತುಂಬ ಗಟ್ಟಿ ಆಯಿತು ಅಂತನೋ ಅಥವಾ ತೆಳ್ಳಗಾಯ್ತು ಅಂತನೋ ಟೆನ್ಷನ್ ತೊಗೋಬೇಡಿ. ಅದು ಇನ್ನೊಂದು 2 ನಿಮಿಷ ಆಗೋಷ್ಟರಲ್ಲಿ ನಾವು ನೀರು ಕಾಯೋದಕ್ಕೆ ಇಟ್ಕೊಂಡಿದ್ವಿ. ಇಡ್ಲಿನ ಯಾವಾಗ್ಲೂ ಇಡ್ಲಿ ಇಡಬೇಕಾದ್ರೆ ಪ್ಲೇಟು ಏನಿದೆ ಫ್ರೀ ಹಿಟ್ ಥರ ಮಾಡ್ಕೋಬೇಕು. ಚೆನ್ನಾಗಿ ನೀರನ್ನ ಕುದಿಸ್ಕೋಬೇಕು, ಮೇಲೆ ಪ್ಲೇಟ್ ಮುಚ್ಚಿ ಕೂಡ. ಆ ನಂತರ ನಾವು ಇಡ್ಲಿನ ಕುದಿಯುವಂಥ ನೀರೊಳಗಡೆ ಇಟ್ಟರೆ ಚೆನ್ನಾಗಿ ಆವಿನಲ್ಲಿ ಚೆನ್ನಾಗಿ ಬೇಯುತ್ತೆ. ನಾನಿಲ್ಲಿ ಕ್ಯಾರೆಟ್ ತುರಿ ಒಂದೆರಡು ಪ್ಲೇಟ್ಗೆ ಹಾಕ್ಕೊಳ್ತಾ ಇದ್ದೀನಿ, 2 ಇಡ್ಲಿಗೆ ಆಗಷ್ಟು. ಇದಂಗೆಲ್ಲ ಗೋಡಂಬಿ ತೊಗೊಂಡಿದ್ನಲ್ಲ ಅದನ್ನು ಹಾಕ್ಕೊಳ್ತಿದ್ದೀನಿ. ನೀವು ಟೊಮೊಟೊ ಕೂಡ ಹಾಕ್ಕೊಳ್ಬಹುದು, ಚೆನ್ನಾಗಿರುತ್ತೆ. ಅಥವಾ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊಳ್ಬಹುದು. ಇಡ್ಲಿನ ಒಂದು ಮುಕ್ಕಾಲು ಭಾಗದಷ್ಟು ಮಾತ್ರ ಈ ಬ್ಯಾಟರ್ನ ಹಾಕ್ಕೊಳ್ತಾ ಇದ್ದೀನಿ, ತುಂಬಾ ಚೆನ್ನಾಗಿರುತ್ತೆ. ನೋಡಿ, 12 ಇಡ್ಲಿ ರೆಡಿ ಆಗುತ್ತೆ. ನಮ್ಗೆ ತಿನ್ನೋದಕ್ಕೆ ಕೂಡ ಬಿಸಿ ಬಿಸಿ ಇಡ್ಲಿ ರೆಡಿ ಆಗುತ್ತೆ. ಈಗ ನೀರು ಕುದೀತಾ ಇದೆ, ಅದರೊಳಗಡೆ ಇಡ್ಲಿ ಪ್ಲೇಟ್ಗಳನ್ನ ಜೋಡಿಸ್ಕೊಳ್ತಾ ಇದ್ದೀನಿ. ಕರೆಕ್ಟಾಗಿ ಟೈಮ್ ನೋಡಿಕೊಂಡೆ ನೀವು ಇಲ್ಲಿ ಬೇಯಿಸ್ಕೊಳ್ಳಿ. ಒಂದು 10ರಿಂದ 13 ನಿಮಿಷ ಪರ್ಫೆಕ್ಟಾಗಿ ಬೆಂದಿರುತ್ತೆ. ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ತಾರಂಥದ್ದು. ನೋಡಿ ಎಷ್ಟು ಸಾಕಾಗುತ್ತೆ. ನೀವು ಸ್ವಲ್ಪ ನಿಮ್ಗೆ ಅಷ್ಟೊಂದು ಡೌಟ್ ಇದೆ, ಗೊತ್ತಾಗಲಿಲ್ಲ, ಹೊಸಬ್ರು ಏನಾದ್ರು ಇದ್ದರೆ ಒಂದು ಸ್ವಲ್ಪ ತೇವ ಮಾಡಿಕೊಂಡು ಬೆರಳುಗಳಿಂದ ಸ್ವಲ್ಪ ಮುಟ್ಟು ನೋಡಿ, ಇಡ್ಲಿ ಅಂಟ್ಕೊಂಡಿಲ್ಲನೇ ಪರ್ಫೆಕ್ಟಾಗಿ ಬೆಂದಿದೆ ಅಂತ. ಈಚೆ ತೆಗೆದಿಟ್ಟು ಒಂದು 2-3 ನಿಮಿಷ ಬಿಟ್ಟು ಸ್ವಲ್ಪ ತಣ್ಣಗಾದ ನಂತರ ಈ ರೀತಿ ಪ್ಲೇಟಿಂದ ಇಡ್ಲಿಗಳನ್ನ ತೆಗೆದಿಟ್ಕೊಳ್ಳಿ. ಸ್ವಲ್ಪ ಕೂಡ ಪ್ಲೇಟು ಕೂಡ ಅಂಟ್ಕೊಂಡಿರಲ್ಲ, ತುಂಬಾ ಚೆನ್ನಾಗಾಗಿದೆ. ನಿಜವಾಗ್ಲೂ ನನಗೆ, ನಾನು ಫಸ್ಟ್ ಟೈಮೇ ಮಾಡಿದ್ದು, ಅಂದರೆ ಮೊಸರು ಹಾಕಿ ಮಾಡ್ತಿದ್ದೆ, ಮಜ್ಜಿಗೆ ಹಾಕಿ ಮಾಡಿರಲಿಲ್ಲ. ತುಂಬಾ ಚೆಂದ ಅನ್ನಿಸ್ತು. ನಾನು ಕರ್ಬೇವಿನ ಸೊಪ್ಪಿನ ಚಟ್ನಿ ಪುಡಿ ತೊಗೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿನ್ನೋಣ. ಇಡ್ಲಿ ಜೊತೆಗೆ ಚಟ್ನಿ ಪುಡಿಗಳು ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೂ ಕೂಡ ಶುಂಠಿ ಬೆಳ್ಳುಳ್ಳಿ ಎಲ್ಲ ಮಸಾಲೆ ಎಲ್ಲ ಹಾಕಿರೋದ್ರಿಂದ ಇಡ್ಲಿ ಕೂಡ ಚಟ್ನಿ ಪುಡಿ ಜೊತೆನೂ ತಿನ್ಬಹುದು, ಹೀಗೆ ತಿನ್ಬಹುದು, ಏನೂ ಬೇಡ ಅನಿಸುತ್ತೆ. ನಿಮ್ಗೆ ಚಟ್ನಿ ಮಾಡ್ಕೊಳ್ಳೋಕ್ಕೂ ಟೈಮ್ ಇಲ್ಲ ಅಂದರೆ ಉಳಿದಿರೋ ಸಾಂಬಾರು ಜೊತೆನ ತಿನ್ನಿ, ಅಥವಾ ತುಪ್ಪ ಹಾಕ್ಕೊಂಡು ಹೀಗೆ ಕೂಡ ತಿನ್ನಬಹುದು, ಅಥವಾ ಚಟ್ನಿ ಪುಡಿ ಜೊತೆ ಕೂಡ ತಿನ್ನಬಹುದು. ಚಟ್ನಿನೂ ಮಾಡಬೇಕು ಅಂತ ಇಲ್ಲ, ದಿಢೀರಂತ ಮಾಡ್ಕೊಳ್ಳೋಕ್ಕೆ ಬೇಜಾರಾಗದೇ ಇದ್ದಾಗ ಅಥವಾ ತರಕಾರಿಗಳೇನು ಇಲ್ಲ ಮಾಡೋಷ್ಟು ಟೈಮ್ ಇಲ್ಲ ಅಂದಾಗ ಕೂಡ ಈ ಇಡ್ಲಿ ಸೂಪರ್ ಅಂತ ಹೇಳ್ತೀನಿ. ತುಂಬಾ ಚೆನ್ನಾಗಿದೆ, ಬ್ಯಾಚುಲರ್ ರೆಸಿಪಿ ಅಂತ ಕೂಡ ಹೇಳ್ಬಹುದು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಯ್ತು ಅಂತ ಅನ್ಕೊತೀನಿ. ಇಲ್ಲ ಮಿಸ್ಟೇಕ್ ಇದ್ದರೆ ಅಥವಾ ಏನಾದ್ರು ಹೇಳ್ಬೇಕನ್ಸಿದ್ರೆ ಕಮೆಂಟ್ ಮೂಲಕ ಹೇಳ್ಬಹುದು. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡು ವಿಡಿಯೋ ಮುಗಿಸ್ತಿದ್ದೀನಿ. Okay, bye, thank you.